ಈಗಂತೂ ನೋಡ್ರಿ ಫಂಕ್ಷನ್ ಮುಗೀತ. ಫಂಕ್ಷನ್ ಮುಗ್ದಾದ್ಮೇಲೆ ಪಾಪುಗೆ ಏನು ಗಿಫ್ಟ್ ಬಂದಾವ ಮತ್ತು ನಮ್ಮ ಚಾಚಿ ಚಾಚಾ ಅವ್ರಿಗೆ ಏನೇನು ಗಿಫ್ಟ್ ಬಂದಾರ ಅನ್ನೋದು ತೋರ್ಸಾಕತ್ತಾರ ಈಗ ಮಮ್ಮಿ. ಮಮ್ಮಿ, ತೋರ್ಸಕ್ಕೆ ಸ್ಟಾರ್ಟ್ ಮಾಡು. ಜಗ್ ಬಂದಾವ್ರಿ ಗಿಫ್ಟ್, ಏನೇನು ಬಂದಾವ ಅಂತ ಹೇಳಿ ತೋರ್ಸಾಕತ್ತಾರ ನೋಡ್ರಿ ಮಮ್ಮಿ.
3 hours later.
ಈಗಂತೂ ನೋಡ್ರಿ ಅದನ್ನೆಲ್ಲ ತೋರಿಸಿದ್ದಾತ್ರಿ, ಏನೇನು ಗಿಫ್ಟ್ ಬಂದಾವ ಅನ್ನೋದನ್ನು ಮಮ್ಮಿ ವಿಡಿಯೋದೊಳಗೆ ತೋರ್ಸ್ಯಾರ್ರಿ. ಮತ್ತೀಗ ರಾತ್ರಿ ಟೈಮು ಆಗಿಬಿಟ್ಟೈತಿ ಮಕ್ಕೊಳ್ಳೋದು. ಚಾರ್ಜ್ ಇಟ್ಟು ಮಕ್ಕೊಂತೀನಿ ರೀ. ಈಗ ಮತ್ತೇನು ಹಾಕತ್ತಿ ಇದ್ರೊಳಗೆ? ಗುರೋಳ್ ಪುಡಿ.
ಗುರಳ್ ಪುಡಿ.
ಭಾಳ ಆಗಲ್ಲ ಅದು ಗುರೋಳ್ ಪುಡಿ. ಇದನ್ನೆಲ್ಲ ಇಲ್ಲೇ ಹಾಕಾಗತ್ತಿಲ್ಲ, ಮತ್ತು ಗ್ಯಾಸ್ ಮೇಲೆ ಆದ್ರೂ ಇಡ್ಬೇಕಾ?
ಇಡ್ತೀನಿ ತಡಿ, ಎಲ್ಲ ಹಾಕಿ ಆಮೇಲೆ ಕಡೆ ಒಗ್ಗರಣೆ ಕೊಟ್ಬಿಡ್ತೀನಿ ಡೈರೆಕ್ಟ್ ಆಗಿ.
ಹೌದೇನಾ? ಹಂಗೆ ಮಾಡ್ತೀನಾ? ಈಗ ನೋಡ್ರಿ, ಈಕಿ ಎಲ್ಲ ಹಾಕ್ಯಾಳ. ಏನೇನು ಹಾಕ್ಯಾಳ ನೀವು ವಿಡಿಯೋದೊಳಗೆ ನೋಡಿರಿ. ನನಗೆ ಅನ್ಕೂರಿ ಏನೇನು ಹಾಕ್ಯಾಳ ನೆನಪಿಲ್ಲ, ನಾ ವಿಡಿಯೋದೊಳಗಿದ್ದೆ. ನೋಡೋಣ ಈಗ ಮತ್ತೇನೇನು ಹಾಕ್ತಾಳೆ.
ಇದು ಚಟ್ನಿ ಮಾಡೋಣ.
ಹಸೆಕಾಯಿ?
ಹಾ, ಚಟ್ನಿ.
ಅಂದ್ರೆ ಮೆಣಸಿನ್ಕಾಯಿ ಚಟ್ನಿ. ಹಾಂ. ಆಂಟಿ, ಈಗ ಯಾವ ಪಲ್ಯ ಮಾಡಾಕತ್ತಿ?
ಹೆಸರು ಕಾಳು ಪಲ್ಯ ಅಮ್ಮ.
ಹೌದೇನಾ? ಅದಕ್ಕೆ ಏನೇನು ಹಾಕಾಕತ್ತಿ ಈಗ? ಕುದಿಸ್ಕೊಂಡಿದ್ದಾತ್ರಿ ಕಾಳನ್ನ. ಉಪ್ಪು ಹಾಕೊಳಕತ್ತಿ.
ಉಪ್ಪು.
ಅಂದ್ರೆ ಲೆಕ್ಕ ಕಲ್ಲುಪ್ಪು ರೀ, ನಮ್ಮ ಕಡೆಗೆಲ್ಲ ಸಣ್ಣ ಜೊಣಗ್ ಉಪ್ಪು ಬರ್ತಾವ.
ಈ ಕಡೆ ನಮ್ಮ ಸೈಡ್ ಎಲ್ಲ ಕಲ್ಲುಪ್ಪು ತಗೊಂತೀವಿ ನಾವು.
ಹಾಂ, ಅದನ್ನ ಹೇಳಕತ್ತಿದ್ದೆ ನಾನು. ಮತ್ತೇನು ಹಾಕಾಕತ್ತಿ?
ಅರ್ಶಿನ ಪುಡಿ. ಉಪ್ಪು, ಅರ್ಶಿನ ಪುಡಿ.
ಸಾಕಾಕಿ ಇಟ್ಟ?
ಹಾ, ಸಾಕು, ಇಷ್ಟ ಹಾಕತ್ತೀನಿ ಅಂದ್ರೆ.
ಹಾಂ.
ಸ್ವಲ್ಪ MTR.
MTR sambar powder. ಒಟ್ಟು ಇವ್ರು ಆ ಮಸಾಲೆ ಈ ಮಸಾಲೆ ಎಲ್ಲ ಹಾಕಿ ಟೇಸ್ಟ್ ಮಾಡ್ತಾರೆ ರೀ. ಅದನ್ನೇ ಅವತ್ತು ರೆಸಿಪಿ ತೊಗೊಳಕತ್ತೇನೆ ನೋಡ್ರಿ ನಾನು.
MTR. Next ಕಡಲೆ ಪುಡಿ.
ಕಡ್ಲೆ ಪುಡಿ ಅಂದ್ರೆ?
ಇದು ಶೇಂಗಾ ಪುಡಿ.
ಹ್ಞೂ ಹ್ಞೂ ಶೇಂಗಾದ ಪುಡಿಗೆ ಶೇಂಗಾದ ಪುಡಿ ಅಲ್ಲ, ಗುರೋಳ್ ಪುಡಿ.
ಅದು ಬರುತ್ತೆ.
ಹೌದೇನಾ?
ನೆಕ್ಸ್ಟ್ ಗುರಳ್ ಪುಡಿ, ಓಕೆನಾ?
ಇದೇನಾ ಇದು ಶೇಂಗಾದ ಪುಡಿ?
ಶೇಂಗಾದ ಪುಡಿ. ಈಗ ನೆಕ್ಸ್ಟ್ ಗುರಳ್ ಪುಡಿ ಹಾಕ್ತೀವಿ.
ಇದ್ರೊಳಗೂ ಹಾಕ್ತಾರೆ ಗುರೋಳ್ ಪುಡಿ?
ಹ್ಞೂ, ಚೆನ್ನಾಗಿ ಆಗ್ತೈತಿ.
ಹಾಕ್ ಹಾಕ್. ಏನೇನು ಹಾಕಿ ನೋಟೆಲ್ಲ ಹಾಕಿ. ಸಿಗಾಕತ್ತೈತಿಲ್ಲ? ಸಿಗಾಕತ್ತೈತಿ. ಈಗೇನು ಹಸೆಕಾಯಿ ಚಟ್ನಿ ಮಾಡಾಕತ್ತೇನು ಸಿಮಂಟಿ?
ಹಸೆಕಾಯಿ ಚಟ್ನಿ ಮಾಡಕ್ಕೆ.
ಇದಕ್ಕೆ ಏನೇನು ಹಾಕ್ಬೇಕು ಮತ್ತೀಗ?
ಅದಕ್ಕೆ ಹಸೆಕಾಯಿ, ಉಪ್ಪು.
ಈಗಂತೂ ನೋಡ್ರಿ, ಫಸ್ಟ್ ಇದನ್ನ ಮೆಣಸಿನ್ಕಾಯಿ ಮಾಡ್ಯಾರ ಅಂತ ಹೇಳಿದ್ರು, ಹುರ್ಕೊಂಡ್ ಇಟ್ಟಾರ.
ಎಣ್ಣೆ ಹಾಕಿ ಹುರಿದೀವಿ. ಸ್ವಲ್ಪ ಉಪ್ಪು ಹಾಕ್ತೀವಿ. ಆಮೇಲೆ ಬೆಳ್ಳುಳ್ಳಿ ಹಾಕ್ತೀವಿ.
ಬೆಳ್ಳುಳ್ಳಿ ಜಜ್ಕೊಂಡ್ ಹಾಕ್ತೇನ?
ಇಲ್ಲ, ಹಂಗೆ ಹಾಕ್ತೀನಿ.
ಅದೇನ ಇದ್ರೊಳಗೆ ಮಿಕ್ಸ್ ಆಗ್ಬಿಡ್ತೈತಿ.
ಬೆಳ್ಳುಳ್ಳಿ ಹಾಕಿ ಕೊತ್ತಂಬರಿ ಹಾಕ್ತೀವಿ.
ಹ್ಞೂ ಹ್ಞೂ ಬೆಳ್ಳುಳ್ಳಿ ಹಾಕಾದ್ಮೇಲೆ ಕೊತ್ತಂಬರಿ ಹಾಕ್ತಾಳಂತ್ರಿ. ನೋಡೋಣ್ರಿ, ಇದು ನಮ್ಮ ಕಡೆನೂ ಮಾಡ್ತಾರ್ರಿ, ಆದ್ರೆ ಇವ್ರು ಹೆಂಗೆ ಮಾಡ್ತಾರೆ ಅನ್ನೋದು ನೋಡ್ತೀವಿ ರೀ. ನಮ್ಮ ಕಡೆ ನೋಡಿರ್ಬೇಕು ರೀ ಮಮ್ಮಿ ವಿಡಿಯೋದೊಳಗೆ ಹಸಿಕಾಯಿ ಚಟ್ನಿ ಮಾಡೋದು. ಭಾಳ ಟೇಸ್ಟ್ ಆಗ್ತೈತೆ ರೀ ಇದು. ಪಲ್ಯ ಗಿಲ್ಯ ಮಾಡಾಕ ಕೆಂಪು ಚಟ್ನಿ ಅಂತ ಟೇಸ್ಟ್ ಆಕೈತೆ ರೀ ಇದು.
ಇದು ಕೊತ್ತಂಬರಿ.
ಹಾಂ ಹಾಂ
ಆಮೇಲೆ ಬೆಳ್ಳುಳ್ಳಿ ಹಾಕ್ತೀವಿ.
ಬೆಳ್ಳುಳ್ಳಿ. ಅಲ್ಲಿ ಯಾರ ಒಲಿ ಮಾಕ್ ಇನ್ವಿಟೇಷನ್ ಕೊಡಾಕ ಬಂದಿದ್ರಿ, ಅದಕ್ಕೆ ಹೋಗಿದ್ರಿ. ಮತ್ತು ಈಗ ಇದ್ರೊಳಗೆ ಏನು ಹಾಕ್ಯಾರಿ ಅಂತ ಹೇಳಿದ್ರೆ ಬೆಳ್ಳುಳ್ಳಿ ಹಾಕ್ಯಾರ್ರಿ. ಈಗ ಇದನ್ನು ಮಿಕ್ಸ್ ಮಾಡೋದಾ?
ಹಾ, ಮಿಕ್ಸಿ ಮಾಡ್ಬೇಕು.
ಹಾಂ, ತಗೋ ತಡಿ, ಇದನ್ನು ಮಿಶ್ರಣ ತೊಗೊಂಬರ್ತೇನೆ. ಈಗ ನೋಡ್ರಿ, ಇಲ್ಲಿ ಹಸೆಕಾಯಿ ಚಟ್ನಿನ ರೆಡಿ ಮಾಡ್ಯಾರ. ಅದ್ರ ಫುಲ್ ಘಾಟಿದೈತ್ರಿ ಇಲ್ಲಿ. ಈಗ ಇಷ್ಟ?
ಹಾ, ಅಷ್ಟೇ. ಅದಕ್ಕೆ ಹಾಕ್ಬೇಕು ಇದಕ್ಕೆ.
ಏನು?
ಪಲ್ಯಕ್ಕ.
ಇಷ್ಟ ಪಲ್ಯಕ್ಕೆ ಹಾಕ್ಬೇಕಾ?
ಪಲ್ಯಕ್ಕೆ ಹಾಕಿ ಒಗ್ಗರಣೆ ಕೊಡ್ಬೇಕು ಒಂದು
ಅಯ್ಯ, ನಮ್ಮ ಕಡೆ ಎಲ್ಲ ಹಿಂಗೆ ಚಟ್ನಿ ಆದಾಗ ಹಾಕೈತದ, ಇದೇನು ಹಂಗ ಹಂಗೈತಲ್ಲ?
ಹಂಗೆ ಐತಿ, ಯಾಕಂದ್ರೆ ಇದು ಸ್ವಲ್ಪ ಇದು ಇರಬೇಕು, ಫುಲ್ ನೈಸ್ ಆಗ್ಬಿಟ್ರೆ ಟೇಸ್ಟ್ ಆಗಲ್ಲ ಪಲ್ಯವು.
ಹೌದೇನಾ? ಅತ್ತಾಗ ಏನೇನಾದ್ರೂ ಹಾಕೋ ಟೇಸ್ಟ್ ಮಾಡಕತ್ತಾಳ. ಈಗ ಇಷ್ಟೆಲ್ಲ ಹಾಕಿ ಮತ್ತೆ ಹಸೆಕಾಯಿ ಚಟ್ನಿನ ಮಾಡ್ಕೊಂಡು ಈಗ ಹಸೆಕಾಯಿ ಚಟ್ನಿನೂ ಹಾಕಾಕತ್ತಾಳ ನೋಡ್ತಿರೊಳಗೆ.
ಭಾಳ ಖಾರ ಇದ್ರೆ ನೋಡ್ಕೊಂಡು ಹಾಕ್ಬೇಕು.
ಹ್ಞೂ ಹ್ಞೂ
ಸಾಕು, ಖಾರ ಆಗ್ತದೆ.
ಸಾಕನ? ಈಗ ನೋಡ್ರಿ, ಒಂದು ಸಣ್ಣದ ಟಮಾಟೆ ಹಣ್ಣು ಮತ್ತು ಒಂದು ಸಣ್ಣದ ಉಳ್ಳಾಗಡ್ಡಿನ ಕಟ್ ಮಾಡ್ಕೊತೇವ್ರಿ ಒಗ್ಗರಣೆ ಕೊಡಾಕ. ಈಗ ನೋಡ್ರಿ, ಮತ್ತೊಂದು ಈ ಥರ ಗುಂಡಾಲಿ ಗತೆ ತೊಗೊಂಡೀವ್ರಿ ಗುಂಡಿನ. ಮತ್ತು ಈಗ ಇದ್ರೊಳಗೆ ಏನೇನು ಹಾಕ್ತೇವೆ ಅಂತ ಹೇಳಿ ನೋಡೋಣ ಬರ್ರಿ. ಫಸ್ಟ್ ಏನು ಆಯಿಲ್ ಹಾಕೋದೇನ?
ಫಸ್ಟ್ ಗ್ಯಾಸ್ ಹಚ್ಚೋದು, ಆಮೇಲೆ ಗಡಿಗೆ ಇಡೋದು.
ಗಡಿಗೆ ಅಲ್ಲದ.
ಗುಂಡಾಲಿ ಇಡೋದು, ಆಮೇಲೆ ಎಣ್ಣೆ ಹಾಕ್ತೀನಿ ನೋಡು.
ಹಾಂ, ಇಷ್ಟು ಸಾಕು, ಜಗ್ಗಿ ಆತ ನೋಡೋದು.
ಇರ್ಲಿ, ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೆ ಟೇಸ್ಟ್ ಆಗ್ತತಿ.
ಹಾಂ ಹಾಂ ಮತ್ತೀಗ ಇದ್ರೊಳಗೆ ಏನೇನು ಹಾಕಿ?
ಹಾಕ್ತೀನಿ ತಡಿ ಒಂದ್ಸರಿ.
ಇದೇನಾ? ಹಾಂ, ಏನಂತಾರೆ ಅದಕ್ಕೆ?
ಸಾಸ್ವಿ, ಜೀರಿಗೆ, ಕರಿಬೇವು.
ಹಾಂ, ಸಾಸ್ವಿ, ಜೀರಿಗೆ,
ಸಾಸ್ವಿ, ಜೀರಿಗೆ, ಕರಿಬೇವು.
ಕರ್ಬೇಲ್ ಹಾಕಿ.
ಹಾಕ್ತೀನಿ. ಕರಿಬೇವು ಬೇಡ.
ಹಾಕ್ತೀನಿ. ಕರ್ಬೇವು ಬೇಡ.
ಕರಿಬೇವು ಇಲ್ಲ.
ಕರ್ಬೇವು ಆಪ್ಷನ್ ಒಳಗೈತಿ, ಬೇಕಾದ್ರೆ ಹಾಕೋಬಹುದು, ಇಲ್ಲ ಅಂದ್ರೆ ಬಿಡ್ಬೋದು.
ಇಲ್ಲ, ಇದ್ರೆ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ.
ಹಾಂ,
ಆಮೇಲೆ ಉಳ್ಳಾಗಡ್ಡಿ
ಕಟ್ ಮಾಡ್ಕೊಂತಹ ಉಳ್ಳಾಗಡ್ಡಿ ಅದ.
ಕಟ್ ಮಾಡ್ಕೊ. ಆಮೇಲೆ ಟಮಾಟೆ.
ಒಂದು ಇದು ತಗೋ ಸ್ವಲ್ಪ.
ಆಮೇಲೆ ಫ್ರೈ ಮಾಡ್ಕೋಬೇಕು ಸ್ವಲ್ಪ.
ಹಾಂ, ಫ್ರೈ ಆದಮೇಲೆ
ಸ್ವಲ್ಪ ಕುದಿಬೇಕು ತಡಿ ಅದು ಸ್ವಲ್ಪ.
ಹೌದೇನ? ಇವು ನೋಡ್ರಿ, ಒಂದು ಸ್ವಲ್ಪ ಬ್ರೌನ್ ಕಲರ್ ಬಂದಾಗ ನಾವು ಇದನ್ನೇನು ಮಸಾಲೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಈಗ ಇದ್ರೊಳಗೆ ಹಾಕೊಂಡ್ರಿ. ಹಾಕ್ತೀನಿ.
ಹಾಕ್ಲಾ?
ನಾವು ನೋಡ್ರಿ, ನಾವ ಬೇರೆ ಮಾಡ್ತೀವಿ, ಇವರ ಬೇರೆ ಸ್ಟೈಲಿಂತ ಮಾಡಾಕತ್ತಾರ. ನೀವು ಹಿಂಗೆ ಟ್ರೈ ಮಾಡ್ಕೊಂಡು ನೋಡ್ರಿ, ಟೇಸ್ಟ್ ಆಗಿರ್ತೈತೆ ಮಾಡ್ತೀವಿ.
Super taste.
ಹೌದಾ?
ಒಂದ್ಸಲ ಮಾಡ್ಕೊಂಡು ತಿನ್ನು.
ಈಗ ನೀವು ಮಾಡಾಕತ್ತಿಂದ ಟೇಸ್ಟ್.
ನೀ ತಿನ್ನು, ಆಮೇಲೆ ಟೇಸ್ಟ್ ಹೇಳು ಹೆಂಗಾಗೈತೆ ಅಂತ.
ಹಾಂ ಹಾಂ, ಆಗ್ತದೆ. ನೀರು ಮಿಕ್ಸ್ ಮಾಡ್ತೀನಿ ಇದ್ರೊಳಗೆ. ಇಲ್ಲ, ಇದ್ರೊಳಗೆ ನೀರು ಮಿಕ್ಸ್ ಮಾಡಿ ಆಮೇಲೆ ಇದ್ರೊಳಗೆ ಹಾಕ್ತಾರೆ.
ಸ್ವಲ್ಪ. ಹಾಂ, ಯಾಕಂದ್ರೆ ಮಸಾಲೆ ಎಲ್ಲ ಇರ್ತತಲ್ಲ, ಅದು ಬೀಳ್ತತೆ ಅಂತ.
ಆಯ್ತು ತಗೋ. ಹಾಂ ಹಾಂ, ಹ್ಞೂ, ಒಂದು ಪ್ಲೇಟ್ ಮುಚ್ಚಿ ಕುದಿಯಾಕ ಬಿಡ್ಬೇಕೇನು ಇದನ್ನು?
ತಡಿ ನೋಡೋಣ. ಗಟ್ಟಿ ಇದ್ರೆ ರೊಟ್ಟಿಗೂ ಬರ್ತೈತಿ, ಅನ್ನಕ್ಕೂ ಬರ್ತೈತಿ. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಂತಡಿ, ಕುದಿಬೇಕಲ್ಲ.
ಹಾಂ ಹಾಂ ಹಾಂ, ಇದು ಕುದ್ದಾದ
ಕುದ್ದಾಗೆಲ್ಲ ಟೇಸ್ಟ್ ಆಗ್ತೈತಿ.
ಇದು ಕುದ್ದಾದ ಪಲ್ಯ ರೆಡಿ.
ಪೂರ ರೆಡಿ.
ಈಗಂತೂ ನೋಡ್ರಿ, ಪಲ್ಯ ಕುದ್ದು ರೆಡಿ ಆಗೈತಿ, ಭಾರಿ ಟೇಸ್ಟ್ ಆಗೈತ್ರಿ. ನೀವು ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗಾಗತ್ತೆ ಅಂತ ಹೇಳಿ ಕಮೆಂಟ್ ಒಳಗೆ ತಿಳ್ಸಾಕ ಮರ್ಯಾಕೆ ಹೋಗ್ಬೇಡ್ರಿ. ಮಮ್ಮಿ, ಈಗೇನ ಕಾಮಿಡಿ ವಿಡಿಯೋ ಮಾಡ್ತೀರಿ?
ಕಾಮಿಡಿ ವಿಡಿಯೋ ಮಾಡ್ಬೇಕು.
ಹಾಂ, ತಗೊಂಬಾಳ್ರಿ, ಹಂಗೆ ಹೊಟ್ಟೆ ಊಟ ಮಾಡಿಬಿಡ್ತೀನಿ. ಬಿಸಿಲು ಅನ್ಕೂ ಜಗ್ಗೈತ್ರಪ್ಪ ಇಲ್ಲಿ ಹೊರಗೆ. ಬಲೂನ್ ತೊಗೊಂಡು ಬಂದ್ರೆ ಪಟ್ ಪಟ್ ಅಂತ ಇಲ್ಲೇ ಹೊಡಿತಾವ. ಅಷ್ಟು ಬಿಸಿಲು ಇರ್ತೀರಿ, ಇಲ್ಲಿ ಕಾಲು ಇಡೋಕ್ಕಾಗೋದಿಲ್ಲ. ಇಲ್ಲಿ ಏನು ಕಾಲು ಇಡ್ಬೋದು ರೀ, ಸಿಮೆಂಟ್ ಅಲ್ರಿ, ಟೈಲ್ಸ್ ಮೇಲೆ ಅನ್ಕೂ ಡಬಲ್ ಬಿಸಿ ಆಗೈತ್ರಿ ಅದ. ಇವಾಗ ಈಗ ಏನಾಯ್ತು ಊಟಕ್ಕೆ ನೋಡಿ, ಊಟ ಮಾಡ್ತಾನಂತ್ರಿ.
ಈಗಂತೂ ನೋಡ್ರಿ, ಅನ್ನ ಪಲ್ಯ ಮತ್ತು ಇಲ್ಲಿ ಶಾಂಡ್ಗೆ ಅದ್ವಿ ರೀ. ಅದನ್ನು ಕರ್ಕೊಂತೀಗ ಟೈಮ್ ಆಗಲೇ 12:30 ಆಗ ಬಂದಿದ್ದು. ಬೆಳಗ್ಗೆ ನಾಷ್ಟನ ಮಾಡಿದ್ದಿಲ್ಲ, ಈಗ ಡೈರೆಕ್ಟಾಗಿ ಊಟನ ಮಾಡ್ತೇನೆ ರೀ. ಇದು ನೋಡ್ರಿಪ್ಪ, ಪಾಟಿ ಎಷ್ಟು ಚಲೋ ಐತೆ ಅಂತ ಹೇಳಿದ್ರೆ, ಇದ್ರೊಳಗಂತೂ ನಾ ಈಗ ಒಂದು 10 ಚಿಕ್ಕಿದ ರಂಗೋಲಿ ತೆಗ್ದೇನಿ ರೀ. ಅದಕ್ಕೆ ಹೆಂಗೆ ಕಲರ್ ಕೊಟ್ಬಿಟ್ಟೇನಿ, ಅದು ಚಂದ ಕಾಣಕತ್ತೈತೆ. ಅದಕ್ಕೆ ವಿಡಿಯೋದೊಳಗೆ ತೊಗೊಂಡೆ. ಇದು ಹೆಂಗೆ ಯೂಸ್ ಮಾಡೋದು ಅಂತ ಹೇಳಿದ್ರೆ, ಇದ್ರ ಜೊತೆ ಒಂದು ಪೆನ್ ಬರ್ತೈತೆ ರೀ ಈ ರೀತಿ. ಇದನ್ನು ಈ ರೀತಿಯಾಗಿ ನಾವು ಹೆಂಗೆ ಬೇಕು ಹಂಗೆ ಮಾಡ್ಬೋದು ರೀ ಇದನ್ನು. ಆಮೇಲೆ ಇಲ್ಲಿ ಹಿಂಗೆ ಡಿಲೀಟ್ ಮಾಡ್ಬೇಕು <laughs> ಅಂದ್ರೆ ಪೂರ್ತಿ ಹೋಗಿ ಬಿಡ್ತೈತೆ ರೀ ಅದು. ಈಗ ನೋಡಿರಿ, ನಾ ಮತ್ತೊಂದು ಸತ ಮಾಡ್ತೀನಿ. ಈಗ ನೋಡ್ರಿ, ಹಿಂಗೆ ಮಾಡಿದೆ. ಮತ್ತು ಈಗ ಇಲ್ಲಿ ಈ ಬಟನ್ನ ಪ್ರೆಸ್ ಮಾಡಿದ್ವಿ ಅಂತ ಹೇಳಿದ್ರೆ ಡಿಲೀಟ್ ಆಗಿಬಿಡ್ತೈತೆ ರೀ. ಇದ್ರ ಹಿಂದೆ ಏನೈತಲ್ಲ, ಇಲ್ಲಿ ಒಂದು ಸೈಡ್ ಲಾಕ್ ಹಾಕಿದಿರ್ತೈತಿ, ಒಂದು ಸೈಡ್ ಲಾಕ್ ತೆಗ್ದಿರ್ತೈತಿ ರೀ. ಲಾಕ್ ತೆಗ್ದಿದ್ದ ಕಡೆ ನಾವು ಏನು ಮಾಡ್ಬೇಕಂತ ಹೇಳಿದ್ರೆ ಬಟನ್ನ ತೊಗೋಬೇಕ್ರಿ. ನೋಡಿರಿ, ನಾ ಹೆಂಗೆ ಸರ್ಸೇನಿ. ಇಲ್ಲಿ ಲಾಕ್ ಇಲ್ಲ ರೀ, ಇದು ಲಾಕ್ ಲೆಸ್ ಐತಿ, ಇದು ಲಾಕ್ ಐತಿ. ನಾವು ಲಾಕ್ ಲೆಸ್ ಕಡೆ ಈಗ ಬಟನ್ನ ಪ್ರೆಸ್ ಮಾಡೇನಿ ರೀ. ಅದಕ್ಕೀಗ ನೋಡಿರಿ, ಇಲ್ಲಿ ಈ ರೀತಿ ಹೋತು. ನಾವು ಎಷ್ಟಾದರೂ ಬರೀದು ಹೆಂಗಾದರೂ ಟ್ರೈ ಮಾಡಬಹುದು ರೀ ಇದನ್ನು. ಭಾಳ ಮಸ್ತ್ ಇರ್ತೈತೆ ರೀ. ಇದರ 100 ರೂಪಾಯಿ ಒಳಗೆ ಈಸಿಯಾಗಿ ಅವೈಲಬಲ್ ಐತಿ, ಆನ್ಲೈನ್ದೊಳಗಾಗಲಿ ಹಿಂಗೆ ಅಂಗಡಿ ಒಳಗಾಗಲಿ. ನೋಡಿರಿ ನೀವು, ನಮ್ಮ ಸೋನು ಮತ್ತು ನಮ್ಮ ನವಾಜಕ್ಕೆ ತೊಗೊಂಡು ಬಂದಿದ್ರಿ ಇದನ್ನು. ನಾವಿಲ್ಲಿ ಬಂದಾಗ ಈಗ ಜಸ್ಟ್ ತಮನ ನೋಡಿದ್ಲು. ಮಸ್ತ್ ಐತ್ರಿ ಇದು. ನೋಡಿರಿ, ವಿಡಿಯೋ ಅಪ್ಲೋಡ್ ಮಾಡೋ ಟೈಮ್ ಆತ. I hope ನಿಮಗೆ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ಆಗತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದಾಗ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.